ಸ್ನೇಹಿತರೆ, ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳುವ ಉತ್ತರ, ಸಮಸ್ಯೆಗಳಿಗೆ ಎಂಥ ದೊಡ್ಡ ಸಮಸ್ಯೆಗಳಾಗಲಿ, ಬೃಹದಾಕಾರವಾಗಿರಲಿ, ಆ ಸಮಸ್ಯೆಗೆ ಅಷ್ಟು ಶಕ್ತಿ ಚೈತನ್ಯ ಇರೋದಿಲ್ಲ. ನೀವು ಗಮನಿಸಿ ನೋಡಿ. ಆದರೆ ಆ ಸಮಸ್ಯೆಗಳನ್ನು ನೀವು ಹೇಗೆ ಸ್ವೀಕರಿಸಿರ್ತೀರಾ, ಆ ಸಮಸ್ಯೆಗಳಿಗೆ ನೀವು ಎಷ್ಟು ಶಕ್ತಿ ಚೈತನ್ಯವನ್ನು ತುಂಬಿರ್ತೀರಾ, ಅದ್ರ ಮೇಲೆ ಅದು ದೊಡ್ಡದಾಗುತ್ತೆ, ಬೃಹದಾಕಾರವಾಗತ್ತೆ, ರಾಕ್ಷಸ ರೂಪ ಪಡ್ಕೊಳ್ಳುತ್ತೆ, ಹಿಮಾಲಯ ಪರ್ವತದ ಕಾಣಿಸುತ್ತೆ, ಸಮುದ್ರದ ಹಾಗೆ ಕಾಣಿಸುತ್ತೆ, ಆಕಾಶದಂಗೆ ಕಾಣಿಸುತ್ತೆ, ಬ್ರಹ್ಮಾಂಡದಂಗೆ ಕಾಣಿಸುತ್ತೆ. ಆ ಸಮಸ್ಯೆಗಳು ನಿಮಗಿಂತಲೂ ಹತ್ತು ಪಟ್ಟು, ನೂರು ಪಟ್ಟು, ಸಾವಿರ ಪಟ್ಟು, ಲಕ್ಷ ಪಟ್ಟು, ಕೋಟಿ ಪಟ್ಟು ಹೆಚ್ಚಾದಾಗ ನೀವು, ನಾವು ಸೊಳ್ಳೆ ಕಚ್ಚಿದಾಗ ಪಟ್ ಅಂತ ಹೊಡೆದು ಹೇಗೆ ಆ ಸೊಳ್ಳೆನ ಸಾಯಿಸ್ಬಿಡ್ತೀರಿ, ಕಾಲಿಗೆ ಇರುವೆ ಕಚ್ಚಿದ್ರೆ ಹೇಗೆ ಈ ರೀತಿ ಮಾಡ್ಬಿಡ್ತೀರಿ. ಸಮಸ್ಯೆಗಳು ನಿಮ್ಮನ್ನು ತುಳಿದು ಸುಟ್ಟಾಕ್ಬಿಡುತ್ತೆ, ಭಸ್ಮ ಮಾಡಾಕ್ಬಿಡುತ್ತೆ, ಒಸ್ಕಾಕ್ಬಿಡುತ್ತೆ. ಸಮಸ್ಯೆಗೆ ಅಷ್ಟು ಶಕ್ತಿ ಇಲ್ಲ, ನೀವು ಸಮಸ್ಯೆಗೆ ಶಕ್ತಿಯನ್ನು ತುಂಬ್ತಾ ಇದ್ದೀರಾ. ಯಾವಾಗ ನಾನು ಹೇಳೋದು ನಿಮಗೆ ಅರ್ಥ ಆಗುತ್ತೋ ನಿಮ್ಮ ಜೀವನ ಅತ್ಯದ್ಭುತವಾಗಿ ಪರಿವರ್ತನೆಗೊಳ್ಳುತ್ತೆ, ರೂಪಾಂತರಣಗೊಳ್ಳುತ್ತೆ. ಕತ್ತಲಿಗೆ ಎಷ್ಟೇ ಶಕ್ತಿ ಚೈತನ್ಯ ಇದ್ರೂ ಸಹ ಬೆಳಗಾಗೋದನ್ನ ನಿಲ್ಲಿಸೋದಕ್ಕೆ ಅದರಿಂದ ಸಾಧ್ಯವೇ ಇಲ್ಲ. ಅದೇ ರೀತಿ ನಿಮ್ಮೆಲ್ಲ ಸಮಸ್ಯೆಗಳು ಖಂಡಿತವಾಗ್ಲೂ ಒಂದು ದಿವಸ ಸರ್ವನಾಶ ಆಗುತ್ತೆ, ಆಗಲೇಬೇಕು. ಅದಕ್ಕೆ ಒಂದು ಫುಲ್ ಸ್ಟಾಪ್ ಇದ್ದೇ ಇರುತ್ತೆ. ಸಹನೆಯಿಂದಿರಿ, ಶಾಂತಿಯಿಂದಿರಿ, ತಾಳ್ಮೆಯಿಂದಿರಿ, ಮೌನದಿಂದಿರಿ, ಯುಕ್ತಿ ಉಪಯೋಗಿಸಿ. ಶಕ್ತಿ ಕೆಲಸಕ್ಕೆ ಬರಲಿಲ್ಲ ಅಂದರೆ, ಇದು ಯಾವುದು ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡ್ತೀನಿ.